ಹಾಯ್, ಹಲೋ, ನಮಸ್ಕಾರ. Welcome to taxi at KT Mangalore. ಸ್ನೇಹಿತರೆ, ಇವತ್ತಿನ ಪಯಣ ಬಂದುಬಿಟ್ಟು ಮಂಗಳೂರಿಂದ ಸಕಲೇಶ್ಪುರಕ್ಕೆ. ಸಕಲೇಶ್ಪುರದಲ್ಲಿ ಅವ್ರದ್ದೊಂದು ಮನೆ ಇದೆ. ಸೊ ಆ ಮನೆಗೆ ವಿಸಿಟ್ ಕೊಟ್ಟು, ಸೊ ಅಲ್ಲಿಂದ ಬೇಲೂರು, ಸೊ ಬೇಲೂರಿಂದ ರಿಟರ್ನ್ ಮಂಗಳೂರು ಹೋಗುವಂಥದ್ದು. ಇದು ಖಾಲಿ 2 ದಿನ ಟ್ರಿಪ್ಪು. ಅಂದರೆ ಒಂದು ದಿನದಲ್ಲಿ ನಾವು ಧರ್ಮಸ್ಥಳ, ಸುಬ್ರಹ್ಮಣ್ಯ ಮತ್ತು ಇದು ಸೌತಡ್ಕನೆಲ್ಲ ನೋಡಿಕೊಂಡು ಸೊ ಈ ಕಡೆ ಬಂದಿರುವಂಥದ್ದು. ಇವಾಗ ಅಂತೇಳಿದ್ರೆ ಸಕಲೇಶ್ಪುರ ಇದ್ದೀವಿ. ಸೊ ಬನ್ನಿ, ಸ್ಟಾರ್ಟ್ ಮಾಡಿ ವಿಡಿಯೋನ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. So let's start the video. ಸ್ನೇಹಿತರೆ, ನೋಡ್ತಿರ್ಬೋದು, ನಾವೀಗ ಬೇಲೂರಿನ ಶ್ರೀ ಚೆನ್ನಕೇಶವ ದೇವಸ್ಥಾನದ ಹತ್ರ ಸೊ ಇಲ್ಲಿ ಬಂದು ನಿಂತ್ಕೊಂಡಿರುವಂಥದ್ದು. ಸೊ ನಮ್ಮ ಗಾಡಿ ಆ ಕಡೆ ಇದೆ ಅಲ್ಲಿ. ಬನ್ನಿ, ಫಸ್ಟ್ ಆಫ್ ಆಲ್ ನಮ್ಮ ಹೋಗ್ಬಿಟ್ಟು ಚಪ್ಪಲೆಲ್ಲ ಬಿಟ್ಟು ಸೊ ದೇವಸ್ಥಾನಕ್ಕೆ ಹೋಗಿ ದೇವ್ರು ನೋಡಿಕೊಂಡು ಆಮೇಲೆ ಬರೋಣ. ನೋಡಿ, ಚಪ್ಪಲ್ ಸ್ಟ್ಯಾಂಡಲ್ಲಿ ಚಪ್ಪಲ್ ಇಡುವಂಥ ಕಾರ್ಯ ಇದೆ. ಬನ್ನಿ, ಚಪ್ಪಲ್ ಇಟ್ಬಿಟ್ಟು ಹೋಗುವ. ನೋಡ್ತಿದ್ದೀರಲ್ಲ ಯಾವ ಥರ ಇದೆ ಅಂತೇಳಿ. ನೋಡಿ, ಗಾಡಿ ಅಲ್ಲಿ ರೋಡಲ್ಲಿ ಪಾರ್ಕ್ ಆಗಿದೆ. ಸೊ ಈ ಕಡೆ ಹೋಗುವಂಥದ್ದು ನಮಗೀಗ. ಬನ್ನಿ, ಒಳಗೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ನೋಡ್ತಿರ್ಬೋದು, ಎಲ್ಲ ಕಲ್ಲಿದ್ದು. ಸೊ ಯಾರೆಲ್ಲ ಇನ್ನೂ ಬೇಲೂರಿಗೆ ಚೆನ್ನಕೇಶವ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿಲ್ಲ, ನೋಡಿಲ್ಲ, ಸೊ ಇಲ್ಲೇ ನೋಡ್ಕೊಂಬಿಡಿ ಎಷ್ಟು ಪ್ರಶಾಂತವಾಗಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ನೋಡಿ, ಗೋಪುರ ಕೂಡ ಇಲ್ಲಿರುವಂಥದ್ದು. ಎಷ್ಟು ತಣ್ಣಗಿದೆ. ಅಲ್ಲಿ ಒಳಗೆ ಹೋದರೆ ತಣ್ಣಗಿದೆ ಅಂತ ಮಾತ್ರ ಗೊತ್ತು ನನಗೆ. ಸೊ ಮೊದಲು ಹೋಗೋಣ. ಇಲ್ಲಿ ಬಿಸಿಲಲ್ಲಿ ಕಾಲು ಸುಡ್ತಾ ಇದೆ ಮಾತ್ರ. ನೋಡಿ, ಬೇಲೂರು ಚೆನ್ನಕೇಶವ ದೇವಸ್ಥಾನ, ಹಾಸನ ಜಿಲ್ಲೆ. ಇಲ್ಲಿ ನಿಜಗುರು ಕಲ್ಯಾಣಿಯ. ಹೌದು, ನೋಡಿ, ಆಮೆಗಳು ಈಜೊಡಿತಾ ಇದೆ. ಬನ್ನಿ, ಮುಂದ್ಗಡೆ ದೀಪದ್ದು ಸೆಟಲ್ಲೆಲ್ಲ ಪ್ರದರ್ಶನ ಆಗ್ತಿದ್ದಾರೆ, ಫೋಟೋ ಶೂಟಿಂಗ್ ಕೂಡ ಮಾಡ್ತಿದ್ದಾರೆ. ಸೊ ನಾವು ಕೂಡ ಅದನ್ನೇ ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲ ಕಂಬದಲ್ಲಿ ಒಬ್ಬೊಬ್ರು ಕುತ್ಕೊಂಡು ಆರಾಮದಲ್ಲಿದ್ದಾರೆ. ಈ ಬಿಸಿಲಲ್ಲಿ ನಡೆಯೋದಕ್ಕಿಂತ ಅಲ್ಲಿ ಕುತ್ಕೊಳ್ಳೋದು ವಾಸಿ. ಬನ್ನಿ ಹೋಗೋಣ. ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತೇಳಿ. ಹಿಂಗೆಲ್ಲ ಕೆತ್ತಿದ್ದಾರೆ ಗುರು.
ಏನು ರೋಲ್ ಆಗುತ್ತಲ್ಲ ಅದು ನೋಡಿ. ಎಲ್ಲ ಕಡೆ ಇಲ್ಲಿ ಗೈಡೆನ್ಸ್ ಸಿಗ್ತಾರೆ ನಿಮಗೆ. ಸೊ ಗೈಡ್ ಮಾಡ್ತಾ ಇದ್ದಾರೆ ನೋಡಿ ಅವರೆಲ್ಲ, ಏನೇನಿದೆ ಅಂತೆಲ್ಲ ಗೈಡ್ ಮಾಡ್ತಾರೆ. ಯಾರಿಗಾದ್ರೂ ಗೈಡ್ ಬೇಕಾದ್ರೂ ಕೂಡ ನೀವು ನೋಡ್ಕೋಬೋದು. ಇಲ್ಲಿ ಪ್ರತಿಯೊಂದನ್ನು ಕೂಡ ಅವ್ರು ಹೇಳ್ತಾ ಹೋಗ್ತಾರೆ ನೋಡಿ. ಅಲ್ಲಿ ಕೂಡ ಇದ್ದಾರೆ ಗೈಡ್. ಸೊ ಅವ್ರು ಲೇಸರ್ ಹಿಡ್ಕೊಂಡು ಎಲ್ಲ ಗೈಡ್ ಮಾಡ್ತಾರೆ. ಇನ್ನು ದೇವರು ಬಂದ್ಬಿಟ್ರೆ ದೇವರು ಇಲ್ಲಿದೆ ನೋಡಿ. ನೋಡಿ, ಹೆಚ್ಚಾಗಿ ವಿಡಿಯೋ ಮಾಡ್ಲಿಕ್ಕೆ ಬಿಡಲ್ಲ ಒಳಗಡೆ. ಸೊ ಆದರೂ ಕೂಡ ಲೈಟಾಗಿ ವಿಡಿಯೋ. ಬನ್ನಿ ಹೋಗೋಣ. ನೋಡ್ತಿರೋದು ಪ್ರತಿಯೊಂದು ಯಾವ್ಯಾವ ಥರ ಇದೆ ಅಂತೇಳಿ ಸ್ಟ್ರಕ್ಚರ್ಸ್ ಅವ್ರದ್ದು. ಸೊ ಕುದುರೆ ಮೇಲೆ ನೋಡಿ, ಇದು ಒಡೆದೋಗಿದೆ ಈ ಥರ. ಸೊ ಪ್ರತಿಯೊಂದನ್ನು ಚೆನ್ನಾಗಿ ಕೆತ್ತಿದ್ದಾರೆ ಅಂತ ಹೇಳ್ಬೋದು ನೋಡಿ. ಅದಕ್ಕೆ ನೋಡಿ ಪಾದರಕ್ಷೆ ಇದೆಲ್ಲ. ಸೊ ಅಲ್ಲಿ ಏನು ಬರ್ದಿದ್ದಾರೆ ಅಂತ ಹೇಳಿದ್ರೆ ದೇವಸ್ಥಾನದ ಬಗ್ಗೆ ಎಲ್ಲ ಅಲ್ಲಿ ಮಾಹಿತಿ ಇದೆ. ಸೊ ಮೇಲ್ಗಡೆ ನೋಡಿ, ಅಲ್ಲಿ ಕೂಡ ಅದೆಲ್ಲ ವಿಗ್ರಹಗಳನ್ನು ಮುಟ್ಟಬಾರದು ನೋಡಿ. ಎಲ್ಲ ಅದರಲ್ಲಿ ಈ ಬಿಸಿಲಲ್ಲಿ ನಡೆಯೋ ಬದಲು ಎಲ್ಲರೂ ಕುತ್ಕೊಂಡು ತಣ್ಣಗಿದ್ದಾರೆ. ಬನ್ನಿ ಒಂದು ರೌಂಡ್ ಹಾಕೊಂಡು ಬರೋಣ, ಯಾವ ಯಾವ ಥರ ಇದೆ, ಏನೇನಿದೆ ಅಂತ ಹೇಳಿ. ಸೊ ಇದು ಒಂದಾಗಿತ್ತು ಅಂತ ಹೇಳಿದ್ರೆ ಒಂದು ಚಿಕ್ಕದಾಗಿ ನಾವು ಬೇಲೂರು ಕಡೆ ಬಂದಾಗ, ಸೊ ಬೇಲೂರಲ್ಲಿ ಒಂದು ಇದು ಏನಂತ ಹೇಳ್ತಾರಲ್ಲ, ಅದೇ ಚೆನ್ನಕೇಶವ ದೇವಸ್ಥಾನ ಅಂತೇಳಿ ಒಂದು ಲೈಟಾಗಿ ವಿಸಿಟ್ ಕೊಟ್ಟಿದ್ದು ಅಷ್ಟೇ ಇದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ನು ನೆಕ್ಸ್ಟ್ ಟ್ರಿಪ್ಪಲ್ಲಿ ಏನಾದ್ರು ಬಂದಾಗ ಯಾವುದಾದ್ರೆ ಗೈಡ್ಗಳನ್ನ ಇಟ್ಕೊಂಡು ಸೊ ಕಂಪ್ಲೀಟಾಗಿ ಒಂದೊಂದು ಕಲ್ಲಲ್ಲಿ ಏನೆಲ್ಲ ಇರುತ್ತೆ ಸೊ ಅದನ್ನೆಲ್ಲ ಕೇಳೋಣ. ಸೊ ಇದು ಒಂದು ಚಿಕ್ಕದಾಗಿ ತೋರಿಸಿರುವಂಥದ್ದು ನಾನೀಗ. ಸೊ ನೋಡಿ, ಎಲ್ಲ ಕೂಡ ಅಲ್ಲಿ ಅಲ್ಲಿ ಕೆತ್ತಿಟ್ಟಿದ್ದಾರೆ, ಯಾವ ಥರ ಇದೆ ನೋಡಿ ಚಂದದ ಅಂತೇಳಿ ನೋಡಿ. ನಮ್ಮ ಪಠ್ಯ ಪುಸ್ತಕದಲ್ಲಿ ನಾವೆಲ್ಲ ಪ್ರೈಮರಿಲಿದ್ದಾಗ ಈ ಚಿತ್ರ ಇದು ಎಲ್ಲ ಫಸ್ಟಿಗೆ ಬರ್ತಾಯಿತ್ತು ಸಮಾಜದಲ್ಲಿ. ನಾವು ಚಿಕ್ಕವರಿದ್ದಿರ್ಬೇಕು ಅದನ್ನೇ ಓದಿದ್ದಲ್ಲ ಸಮಾಜ ಅಂತೇಳಿ. ಸೊ ಯಾವ್ಯಾವ ಥರ ಇದೆ ಅಂತೇಳಿ ಚೆನ್ನಾಗಿದೆ ಗುರು ಹೇಳ್ಬೇಕಂದ್ರೆ. ಅಲ್ಲಿ ಅಲ್ಲಿ ಎರಡು ದೀಪ ಇಡುವಂಥದ್ದು. ಸೊ ಎಲ್ಲಿ ಬೇಕಲ್ಲಿಗೆ ಗೋಪುರ ವಿಗ್ರಹಗಳು ಹೇಳೋರು ಇರ್ತಾರೆ, ಅಂದರೆ ಇದು ಗೈಡೆನ್ಸ್ಗಳು ನೋಡಿ. ಬನ್ನಿ ನೋಡಿ, ಇದು ಬಂದ್ಬಿಟ್ಟು ಮಹಾಲಕ್ಷ್ಮಿ ಟೆಂಪಲ್. ಸೊ ಮಹಾಲಕ್ಷ್ಮಿ ದೇವ ಅಲ್ಲಿರುವಂಥದ್ದು ನೋಡಿ. ಏನೋ ಮಾಡ್ತಾ ಇದ್ದಾರೆ ಇಲ್ಲೊಂದು ಕೈ ಇಟ್ಟು.
ಏನು ಮಾಡ್ತಾರೆ ಗೊತ್ತಿಲ್ಲ.
ಸುಮ್ಮನೆ ನಾವು.
ಏನೋ ಒಂದು ಮಾಡಲಿ ಅವರು. ನೋಡಿ, ಅಲ್ಲಲ್ಲಿ ದೇವಸ್ಥಾನ ಇದೆ. ಸೊ ಆವಾಗ ನೋಡಿದ್ರಲ್ಲ ಇದನ್ನು ಒಂದು ರೌಂಡ್ ಹಾಕಿ. ಸೊ ಅದೇ ಇದು. ಓ ದೇವ್ರೆ, ಹೊಟ್ಟೆ ಹಸಿತಾ ಇದೆ, ಬನ್ನಿ. ಇದು ದೇವ್ರ ಬಾಗಿಲು ಹಾಕಿದೆ ಇಲ್ಲಿ ನೋಡಿ, ಕ್ಲೋಸ್ ಮಾಡಿದ್ದಾರೆ. ನೋಡಿ, ಇದೊಂದು ಒಳ್ಳೇದಾಯ್ತು, ಡಸ್ಟ್ಬಿನ್ ಇಲ್ಲೇ ಇಟ್ಟಿದ್ದಾರೆ. ಅಂದರೆ ಎಲ್ಲರೂ ಕಸ ಎಲ್ಲಿ ಬೇಕಲ್ಲಿ ಬಿಸಾಡ್ತಾರೆ, ಅದರಿಂದ ದೇವಸ್ಥಾನ ಎಷ್ಟು ಕ್ಲೀನಾಗಿದೆ ಗುರು. ನೋಡಿ, ಒಟ್ಟೊತ್ತು ಬಂತ ಹೇ ಬಾಸ್. ಎಲ್ಲಿ ಬೇಕಲ್ಲಿ ಈ ಥರ ಸಿಕ್ಕರೆ ಸಾಲು ಮಂಟಪ. ನನ್ನ ಪ್ರಕಾರ ಇಲ್ಲಿ ತುಂಬ ಶೂಟಿಂಗ್ ಎಲ್ಲ ಆಗಿರಬೇಕು. ಶೂಟಿಂಗ್ ಅಂತೂ ಮಾಡಿರ್ತಾರೆ ಗುರು ಇಲ್ಲಿ. ಈ ಥರ ಲೊಕೇಶನ್ ಇರಬೇಕಾದ್ರೆ ಇಷ್ಟು ಕ್ಲೀನ್ ಅಂತಂದಾಗ ಕಂಪ್ಲೀಟಾಗಿ ಶೂಟಿಂಗ್ ನಡೆದಿರುತ್ತೆ. ಮಗಳು ಅಪ್ಪ ಅಮ್ಮನ ನಿಲ್ಲಿಸಿ ಫೋಟೋ ತೆಗಿತಾಳೆ ನೋಡಿ. ದೇವತೆಗಳು ಕುಡಿಯೋಕೆ ನೀರೆಲ್ಲ ಇಟ್ಟಾರೆ ಗುರು ಇಲ್ಲಿ, ಬೇಕೇ ಅಲ್ವಾ ಮತ್ತೆ. ಬನ್ನಿ ಹೋಗೋಣ. ಸ್ನೇಹಿತರೆ, ದೇವಸ್ಥಾನದಿಂದ ಹೊರಗಂತೂ ಬಂದಾಯ್ತು ನೋಡಿ. ಏನಿದ್ರು ಒಂದು ಹೋಗ್ಬಿಟ್ಟು ಒಂದು ಜ್ಯೂಸ್ ಇಲ್ಲ ಅಂತ ಹೇಳಿದ್ರೆ ತಿಂಡಿ ತಿಂದು ಈಗ ಹೊರಡೋದು ರಿಟರ್ನ್ ಅವ್ರ ಮನೆ ಕಡೆಗೆ. ಅಲ್ಲಿಂದ ಇವತ್ತು ರಿಟರ್ನ್ ಚೆಕ್ಔಟ್ ಆಗಬೇಕು. ಸೊ ನಾಳೆಗೆ ಮತ್ತೆ ಪುನಃ ಬೇರೆ ಡ್ಯೂಟಿ ಇದೆ ಮಡಿಕೇರಿಗೆ ಬರುವಂಥದ್ದು. ಸೊ ಅದಕ್ಕಿಂತ ಫಸ್ಟಿಗೆ ಈಗ ಏನಾದ್ರು ಹೊಟ್ಟೆ ಹಾಕೊಳ್ಳೋಣ ಬನ್ನಿ, ಹೊಟ್ಟೆ ಹಸಿತಾ ಇದೆ. ಹೋಟೆಲ್ ತೃಪ್ತಿ ಬನ್ನಿ. ಸ್ನೇಹಿತರೆ, ನೋಡ್ತಿರ್ಬೋದು ನಾವು ಎಕ್ಸಾಕ್ಟಾಗಿ ಅರೆಹಳ್ಳಿ ಅಂತೇಳಿ. ಸೊ ಅಲ್ಲಿ ಬಂದು ನಿಲ್ಲಿಸಿರುವಂಥದ್ದು ಈಗ. ಅಂದರೆ ಅವ್ರಿಗೆ ಏನೋ ಸ್ವಲ್ಪ ಕೆಲಸ ಇತ್ತಂತೆ ಬ್ಯಾಂಕ್ ಕಡೆಗೆ, ಆ ಕಡೆ ಹೋಗಿದ್ದಾರೆ, ಗೊತ್ತಿಲ್ಲ ಏನಂತೇಳಿ. ಸೊ ಆ ಕಡೆನೇ ಹೋಗಿರುವಂಥದ್ದು ಅವರು. ನೋಡಿ, ಅರೆಹಳ್ಳಿ ಹತ್ರ ಬಂದು ನಿಲ್ಲಿಸಿರುವಂಥದ್ದು ಗಾಡಿ ಈಗ. ಸೊ ಇಲ್ಲೇ ಇಳಿದ್ಬಿಟ್ಟು ನೀರು ಅದೇ ಇದನ್ನೆಲ್ಲ ತಗೊತಾ ಇದ್ದಾರೆ ನೋಡಿ. ಸೊ ಕಸ್ಟಮರ್ ಒಳಗೆ ಕುತ್ಕೊಂಡಿದ್ದಾರೆ ಖಾಲಿ ಮಾಡಿಕೊಂಡು.
ಬನ್ನಿ ಹೋಗೋಣ ಇಲ್ಲಿಂದ, ಇನ್ನೂ ಹೋಗ್ಲಿಕ್ಕಿದೆ ಮುಂದೆ. ಸ್ನೇಹಿತರೆ, ನೋಡ್ತಿರ್ಬೋದು ಇವಾಗ ಅಷ್ಟೇ ಗುಂಡ್ಯ. ಗುಂಡ್ಯದಲ್ಲಿ ಚಹಾ ಕುಡಿಯುವಂಥದ್ದು ನೋಡಿ.
વિડીયો કાઢા પડે.
ಒಂದು ಲೈಟಾಗಿ ಒಂದು ಸ್ಟಾಪ್ ಮಾಡಿರುವಂಥದ್ದು ಈಗ. ಸೊ ಅವರು ಕೂಡ ಇಳಿದು ಸ್ವಲ್ಪ ಫ್ರೆಶ್ ಅಪ್ ಆಗಲಿ ಅಂತೇಳಿ. ಇಲ್ಲ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಇಳಿಸಿದ್ವಲ್ಲ ಅಲ್ಲಿ ಸಕಲೇಶ್ಪುರದಿಂದ ಇಲ್ಲಿಯ ತನಕ. ಸೊ ಆ ಕಾರಣದಿಂದ ಒಂದು ಸ್ಟಾಪ್ ಕೊಟ್ಟಿದೆ ಅಷ್ಟೇ ಈಗ. ಚೆನ್ನಾಗಿದೆ ಗುರು ಚಹಾ ಒಂದು. ಬನ್ನಿ, ಚಹಾ ಕುಡಿದು ಇಲ್ಲಿಂದ ಹೊರಡುವ. ಸ್ನೇಹಿತರೆ, ನೋಡ್ತಿರ್ಬೋದು ನಾವೀಗ ರಿಟರ್ನ್ ಮಂಗಳೂರು ಕಡೆ ಬಂದಾಗಿದೆ ಗಾಡಿ. ರೋಡ್ ಅಂತ ಕೇಳಲಿಕ್ಕೆ ಹೋಗ್ಬೇಡಿ, ಇನ್ನೂ ಕೂಡ ರೋಡ್ ಉಪ್ಪಿನಂಗಡಿಯಿಂದ ಬರುವಂಥ ರೋಡು ರೆಡಿ ಆಗಿಲ್ಲ, ಅಷ್ಟೇ ಕಷ್ಟ ಆಗಿರುವಂಥದ್ದು. ಅಲ್ಲಿಂದ ಅಲ್ಲಿಗೆಲ್ಲ ಹಾಳಾಗಿದೆ ನೋಡಿ, ಎಲ್ಲ ಧೂಳುಗಳು. ಗಾಡಿಯಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ ಹೇಳಿ. ಇದೊಂದು ಕೆಲಸ ಮುಗಿಲಿಕ್ಕೆ ಇನ್ನೂ 1.5 ವರ್ಷ ಎಲ್ಲ ಬೇಕು. ಬನ್ನಿ ಹೋಗೋಣ.